ಪಾಪಲೇ ಪಾಪ, ಎಲ್ಲ ಬಂದೇನೋ ಒತ್ತಾಯ್ತು. ಥೋ, ಎಷ್ಟೊತ್ತು ಕಾಯಿಸ್ತೀಯೋ? ನೀರ್ ತುಂಬ್ಕೊಂಬರ್ಲ ಬಕೆಟಲ್ಲಿ, ಒತ್ತಾಯ್ತು. ಆಹಾ, ನನಗೆ ಇದೇ ಕ್ಯಾಮೆ ಅನ್ಕೊಂಡಿದ್ಯಾ? ಇನ್ನು ನಾನು ಮೀನೆಲ್ಲ ತೊಳೆದು ತಿರ್ಗಾ ನಾನು ತೋಟದ ಹತ್ರ ಬೇರೆ ಹೋಗ್ಬೇಕು. ಬಾರ್ಲ ಪಾಪ, ಬೇಗ ಬೇಗ ಹಸ್ಗಳೆಲ್ಲ ಇಟ್ಕೊಂಬರ್ಬೇಕು, ಬಾರ್ಲ ಬೇಗ.
ಪಾಪಲೇ ಪಾಪ ಸುನಿಲ, ಬಾರಪ್ಪ ಬೇಗ ಬೇಗ, ಇನ್ನು ನೀರ್ ತುಂಬಿಲ್ವೇನೋ? ಈಟೊತ್ತರ್ಗು ಇನ್ನು ಬಕೆಟ್ ನೀರ್ ತುಂಬಿಲ್ವೆಲ್ಲ? ಬಾಬಾ ಬೇಗ ಬೇಗ ಕೊಡ್ಬಾ, ನಿಮ್ ತಾತ ಮೀನ್ ತೊಳಿತೈತ್ ಬಾಯಲ್ಲಿ ಒತ್ತಾಯ್ತು ಅಂತಿದ್ದಾರೆ. ತಡಿಯಜ್ಜಿ ಒಂದ್ ರೇಟು, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ತಾತ ಆಡುತ್ತಂತ ನೀನು ಹಂಗ ಆಡ್ಬೇಡ. ಆ, ನಿಧಾನಕ್ ನೀರ್ ಬರ್ತೈತೆ, ಸುಮ್ಕಿರು ಒಂದ್ ರೇಟು. ಬಕೆಟ್ ನೀರ್ ತುಂಬದ್ ಬೇಡವಾ ಹಂಗಾರೆ?
ಬಂದೇನೋ ಒತ್ತಾಯ್ತು. ಥೋ, ಹೋಗತ್ಲಾಗಿ ನಿಮಗೆ ಹೇಳಕ್ಕಿಂತ ಅತ್ಲಾಗ ನಾನೇ ಮಾಡ್ಕೊಂಡಿದ್ರು ಉತ್ತಮ ಆಗುತ್ಕಂಡ್ರಪ್ಪ ಅತ್ಲಾಗಿ. ಆಹಾ, ನಿಮ್ಮಿಂದ ಒಂದೊಂದ್ ಎರಡೆರಡಲ್ಲ ಅತ್ಲಾಗಿ. ನಾನು ಇದೇ ಪಾ ಇದಕ್ಕ ಹಿಂಗ್ ಅಯ್ಯೋ ಅನ್ಬೇಕಂತಾನೆ ಅತ್ಲಾಗಿ ಮೀನು ಊಟ ಇಟ್ಕೊಂಬರಕ್ ಹೋಗಲ್ಲ, ಎಲ್ಲೂ ಹೋಗಲ್ಲ ಅತ್ಲಾಗಿ, ಸುಮ್ಗೆ ಇದ್ಬಿಡ್ತೀನಿ. ಅವ್ನ್ ಶಂಕರಪ್ಪನ್ ಮಾತ್ ಕೇಳ್ಕೊಂಡ್ಬಿಟ್ಟು ಹೋಗಿ ಮೀನ್ ಇಟ್ಕೊಂಬಂದು ನಿಮ್ಮ ಹತ್ರ ಬಯಸ್ಕೊಂಡ್ದಲೆ ನೋಡು, ಕೆಲ್ಸನೂ ಮಾಡಿ ನಿಮ್ಗೆ ಮಾಡ್ಕೊಟ್ಟು ನಾನ್ ನಿಮ್ ಜೊತೆ ಬಯಸ್ಕೋಬೇಕು ನೋಡ್ರಿ, ಲೆಕ್ಕ ಹಾಕ್ರಿ ಹೆಂಗೈತೆ.
ಗೌರಜ್ಜಿ, ಯಾಕಜ್ಜಿ ಏನಾಯ್ತಜ್ಜಿ ಹಿಂಗ್ ಕಿರ್ಚಾಡ್ತಿದ್ದೀರಾ? ಆ ಕಡೆ ರಂಗಜ್ಜ ಕೂಕಣ್ತೈತೆ, ಇಲ್ಲಿಂದ ನೀನ್ ಮಾತಾಡ್ತಿದೀಯ, ಯಾಕೆ ಏನಾಯ್ತಜ್ಜಿ? ಇಲ್ಕಂಡ್ ಬಾರಮ್ಮ, ಆ ನಿಮ್ಮ ಅಜ್ಜನ ಬಗ್ಗೆ ಇನ್ನೂ ಗೊತ್ತಿಲ್ವೇನಮ್ಮ ನಿಂಗೆ ಇನ್ನೇನು? ಆ ನಿಧಾನಕ್ ಮಾತಾಡಂದ್ರು ಮಾತಾಡಲ್ಲ, ಕಿರ್ಚಾಡ್ಕೊಂಡು ಮಾತಾಡುತ್ತೆ. ಒಂದೆರಡು ಮೀನ್ ಇಟ್ಕೊಂಡ್ ಬಂದಿರೋದಕ್ಕೂ ಅದಕ್ಕೂ ಏನ್ ಕಿರ್ಚಾಡ್ತೈತೆ. ಆ ಹುಡ್ಗಂಗೆ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಬರಕ್ ಹೇಳಿದಾನೆ, ಆ ಹುಡ್ಗ ಇದ್ದವನು ಇನ್ನು ನೀರ್ ತುಂಬಿಲ್ಲ ತಡಿಯಜ ಅಂತ ಹೇಳ್ತೈತೆ. ಅದಕ್ಕೆ ಈ ಅಜ್ಜ ಕಿರ್ಚಾಡ್ಕಡ್ತೈತೆ. ಒಂದ್ ರೇಟು ಸಮಾಧಾನ ಪಡುವ ಅಜ್ಜಂಗೆ. ಏನಜ್ಜಿ ಹೇಳ್ತಿದ್ಯಾ? ಮೀನ್ ಇಟ್ಕೊಂಡ್ ಬಂದೈತೆ, ಯಾರು ಇಟ್ಕೊಂಬಂದ್ರು? ಏನ್ ಕುಮಾರಣ್ಣ ಹೋಗಿತ್ತ ಮೀನ್ ಇಟ್ಕೊಂಬರಕ್ಕೆ? ಕಣಮ್ಮ, ಕುಮಾರಣ್ಣ ಏನು ಹೋಗಿಲ್ಲ, ನಿಮ್ ರಂಗಜ್ಜ ಹೋಗಿತ್ತು. ನಿಮ್ ರಂಗಜ್ಜನ ಹೋಗ್ಬಿಟ್ಟು ಮೀನ್ ಇಟ್ಕೊಂಬಂದೈತೆ ನೋಡು. ಹಾ, ನಾನ್ ಬೈತೀನಂತ ನನ್ಗೂ ಹೇಳಿಲ್ಲ ಏನಿಲ್ಲ, ಅಂಗಡಿ ಮಂತ ಹೋಗ್ ಬರ್ತೀನಿ, ಇಲ್ಲ ಎಲ್ಲ ಒಂದ್ ಸ್ವಲ್ಪ ಆಚೆ ಕಡೆ ಹೋಗ್ ಬರ್ತೀನಿ ಅಂತ ಹೋಗಿ ಇಟ್ಕೊಂಬಂದೈತೆ ಕಣಪ್ಪ. ಆ ರಂಗಜ್ಜನೂ ಆ ಶಂಕರಪ್ಪ ಇಬ್ರಾಳನು ಹೋಗ್ಬಿಟ್ಟು ಇಟ್ಕೊಂಬಂದಾರೆ. ಪರವಾಗಿಲ್ಲ ಕಣಜಿ, ನಮ್ ರಂಗಜ್ಜ ಈ ವಯಸ್ಸಾದ್ರೂ ಮೀನು ಗೀನು ಇನ್ನೊಂದು ಇಟ್ಕೊಂಬರಕ್ಕೆಲ್ಲ ಹೋಗತ್ತಲ್ಲ. ಹಾ, ಪರವಾಗಿಲ್ಲ ಕಣಜಿ. ಆ ಹುಡುಗರು ಅಂತಾರೆ ಎದ್ರಕೊಂಡ್ ಕೂತ್ಕೊಳ್ತಾರೆ, ಲೆಕ್ಕ ಹಾಕು ಈ ವಯಸ್ಸಲ್ಲೂ ಮೀನ್ ಇಟ್ಕೊಂಬರಕ್ ಹೋಗೈತಲ್ಲ ನಮ್ ರಂಗಜ್ಜ. ಅದೇನು ಸರೋಜಮ್ಮನ ಹತ್ರ ಅದೇನು ಮಾತಾಡ್ತಿರು, ನಾನು ಸ್ವಲ್ಪ ಹೋಗ್ಬಿಟ್ಟು ನಿಮ್ಮ ಮಾಮ ಮೀನ್ ತೊಳಿತೈತೆ, ಅಲ್ಲೇ ಕಿರ್ಚಾಡ್ತೈತೆ. ಆ ಬೆಳಿಗ್ಗೆಯಿಂದ ಬೇರೆ ಸುಸ್ತಾಗಿ ಬಂದಿರೋದಕ್ಕೂ ಅದಕ್ಕೂ ಸರಿಯಾಗಿ ಮಧ್ಯಾಹ್ನಕ್ಕೆ ಊಟ ಬೇರೆ ಮಾಡಿಲ್ ನೋಡು, ತಿರ್ಗಾ ಹಸ್ಗಳು ಬೇರೆ ಇಟ್ಕೊಂಬರ್ಬೇಕು, ಅದಕ್ಕೂ ಅದಕ್ಕೂ ಅರ್ಜೆಂಟ್ ಮಾಡ್ತೈತೆ. ಆ ನನ್ ಮೇಲಿನ ಕೋಪನ ಹುಡುಗನ್ ಮೇಲೆ ತೋರಿಸ್ತೈತೆ. ಸರಿ, ಹಿಂಗ್ ಹೋಗ್ಬಿಟ್ಟು ಅದೇನ್ ಕೆಲಸ ಮಾಡಿಸ್ಕೊಂಡ್ ಬರ್ತೀನಿ, ಮೀನ್ ತೊಳಸ್ಕೊಂಡ್ ಬರ್ತೀನಿ, ಅದೇನು ನಿಮ್ಮ ಸರೋಜಮ್ಮನ ಹತ್ರ ಮಾತಾಡ್ತೀರಮ್ಮ. ಅಲ್ಲ ಕಣ್ಗೌರಜ್ಜಿ, ಎಂತ ಮೀನ್ ಇಟ್ಕೊಂಡ್ ಬಂದೈತೆ ನಮ್ ರಂಗಜ್ಜ? ನಡಿ ನಾನು ನೋಡ್ತೀನಿ, ಅದೆಲ್ಲ ಇಟ್ಕೊಂಡ್ ಬಂತಜ್ಜಿ ಇವಾಗ? ಒಳ್ಳೆ ಸರಿ ಆಗೋಯ್ತು ಕಣಮ್ಮ, ನಿಮ್ಮ ಅಜ್ಜ ಎಲ್ಲಿ ಇಟ್ಕೊಂಡ್ ಬಂದೆ ಏನು ಎತ್ತ ಅಂತ ಹೇಳುತ್ತಾ? ಅಲ್ಲೇ ಮೀನು ಇಟ್ಕೊಂಬರಕ್ ಹೋದಾಗ್ಲೇನೆ ನನಗೊಂದು ಮಾತು ಹೇಳ್ದಾಗ ಹೋಗಿ ಇಟ್ಕೊಂಬಂದೈತೆ. ಅಂತದ್ರಲ್ಲಿ ಇವೆಲ್ಲ ಕೇಳ್ಕೊಂಡ್ ಕೂತ್ಕೊಳ್ತೀನಿ ಅಮ್ಮಣಿ, ಆ ಅಜ್ಜ ನಂಗೆ ಕೇಳಿದ್ರು ಹೇಳುತ್ತಾ? ಹಾ ಬಾರಮ್ಮ, ಅದೇನು ನೀನೇ ನೋಡ್ಕೊಂಡು ಅದೇನ್ ಕೇಳುವಂತೆ ಬಾ.
ಇದ್ಯಾಕತ್ತೆ ಮಾಮ ಹಿಂಗ್ ಕೂಕಣ್ತೈತೆ, ಏನ್ ಕೇಳದಲ್ವೇನತ್ತೆ? ನೀವ್ ಇಲ್ಲೇ ನಿಂತಿದ್ದೀರಾ, ಪಾಪ ಹೋಗಿಲ್ವಾ ನೀರ್ ಇಟ್ಕೊಂಡು ಇನ್ನು? ಅಮ್ಮಣಿ, ನಿಮ್ಮ ಮಾಮನ ಬಗ್ಗೆ ಗೊತ್ತಿದ್ರು ತಿರ್ಗಾ ಬಂದಿಯಲ್ಲಮ್ಮ ನೀನು ಕೇಳ್ಕೊಂಡು ಹೋಗಮ್ಮ ಸೋಮ್ಕೆ. ಆ ನಿಮ್ಮ ಮಾಮ ಮಾತು ಮಾತಿಗೂ ಮಾತು ಮಾತಿಗೂ ಕಿರ್ಚಾಡ ನೀನ್ ಗೊತ್ತಿಲ್ವಾ? ಏನಾರ ಕೆಲ್ಸ ಹೇಳಿದ್ರೆ ಆಯ್ತು, ಅಲೇ ಸುಮ್ ಸುಮ್ನೆ ಕಿರ್ಚಾಡ್ತಿರುತ್ತೆ ನೋಡು. ನಿಮ್ಮ ಮಾಮ ಕಿರ್ಚಾಡ್ತಿದ್ದಿದ್ ಕೇಳಿಸ್ಕೊಂಡು ಈ ಹುಡುಗಿ ನೇತ್ರಮ್ಮ ಹುಡ್ಕೊಂಬಂದಾಳೆ, ಏನಾಯ್ತ ಏನೋ ಎತ್ತ ಅನ್ಕೊಂಡು. ಇವಾಗ ಹೋಗು, ಮೀನ್ ತೊಳಿತಿದಾರೆ, ಹೋಗಿ ನಾನು ತೊಳಸ್ಕೊಂಬರ್ತೀನಿ ಹೋಗಮ್ಮ. ನಿನ್ ಕಾರಕ್ ತಗಿ ಹೋಗು. ತಿರ್ಗಾ ಮತ್ತೆ ಮಳೆ ಗುಡುಗು ಮಿಂಚು ಶುರು ಆಗ್ಬಿಟ್ರೆ ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ತಿರ್ಗಾ ಮತ್ತೆ ಒಳಕಲ್ಲಲ್ಲಿ ರುಬ್ಕೊಂಡ್ ಬರ್ಬೇಕಾಗುತ್ತೆ. ಹೋಗಮ್ಮ ಬೇಗ ಬೇಗ ಕಾರಕ್ ತಕೊಂಡ್ ಅದೇನ್ ರೆಡಿ ಮಾಡ್ಕೊ ಹೋಗು. ಹ್ಮ್ ಸರಿ ಕಣತೆ, ಆಯ್ತು ಅತ್ತೆ. ಆ ಮತ್ತೆ ಖಾರಕ್ಕೆಲ್ಲ ರೆಡಿ ಮಾಡ್ತೀನಿ ನಾನು. ಆಮೇಕಿಂದ ಬಂದ್ಬಿಟ್ಟು ಒಂದ್ ಸ್ವಲ್ಪ ಹುಣಸೆ ಹುಳಿಗೆ ನೆನಕ್ ಹೋಗ್ರಿ ನೀವೇನೇ, ನನಗೆ ಅದು ಗೊತ್ತಾಗಲ್ಲ, ಯಾಕಂದ್ರೆ ಹೊಸ ಹುಣಸೆ ಹಣ್ಣು ಬೇರೆ ನೋಡ್ರಿ, ಹಂಗಾಗಿ ಸರಿಯಾಗಿ ಗೊತ್ತಾಗಲ್ಲ ಏನಿಲ್ಲ. ಆಮೇಕಿಂದ ನೀವೇ ಬಂದ್ಬಿಟ್ಟು ಒಂದ್ ಸ್ವಲ್ಪ ನೆನಕ್ ಹೋಗ್ರಿ ಎಷ್ಟ್ ಬೇಕು ಅಂತ. ಸರಿ ಕಣ, ಆಯ್ತು ಹೋಗಮ್ಮ. ಇನ್ನೇನಮ್ಮ ಒಂದ್ ಸ್ವಲ್ಪ ಆ ಹೊಸ ಹುಣಸೆ ಹಣ್ಣಲ್ವಾ, ಒಂದ್ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಮಾಮೂಲಿ ಹಾಕೋದಕ್ಕಿಂತ ಒಂಚೂರು ಕಡಿಮೆ ಮಾಡಿದ್ರೆ ಆಯ್ತು. ಇವಾಗ ಏನ್ ಹೋಗು, ನಾನೇ ಬರ್ತೀನಿ, ನಿನ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ತೋರ್ಸ್ಕೊಟ್ ಬರ್ತೀನಿ. ಹೋಗಮ್ಮ, ಅದೇನ್ ಖಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗು, ಅಷ್ಟ್ರಲ್ಲಿ ಬರ್ತೀನಿ ಹೋಗ್. ನಾನು ಮೀನೆಲ್ಲ ತೊಳಸ್ಕೊಂಡು ಬೇಗ ಬರ್ತೀನಿ ಹೋಗು. ಯಾಕೆ ಅಲ್ಲೇ ನಿಂತಿದ್ಯಾ? ಬಾರಕಯ್ಯ ಒಳಿಕೆ. ಹಾ, ಯಾಕೆ ಹಿಂಗ್ ಹುಡ್ಕೊಂಡ್ ಬಂದಿದ್ಯಲ್ಲ, ಏನಾರ ಬೇಕಿತ್ತೇನಾಗ? ಬೇಡ ಕಣಮ್ಮ, ನಾನು ಏನಂದ್ರೆ ಈ ವಜ್ಜ ಕಿರ್ಚಾಡ್ತಿತ್ತಲ್ಲ, ಪಕ್ಕದ ಮನೆನೇ ಅಲ್ವಾ ನಮ್ದಿನ್ನೇನು, ಜೋರಾಗಿ ಕೇಳಿಸ್ತಿತ್ತು. ನಾನ್ ಇದೇನಾಯ್ತಪ್ಪ ಭಗವಂತ ಅಂತ ಓಡ್ ಬಂದ್ಬಿಟ್ಟೆ. ಈ ವಜ್ಜ ನೋಡಿರೆ ಮೀನ್ ತೊಳೆಯೋದಕ್ಕೂ ಹಿಂಗ ಕಿರ್ಚಾಡೋದು. ಅಮ್ಮಣಿ, ಒಂದ್ ಕೆಲ್ಸ ಮಾಡು, ನಿಮ್ಮ ಮಾಮ ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿಲ್ಲ, ಸುಸ್ತಾಗ್ ಬೇರೆ ಬಂದೈತೆ. ಇವಾಗ ಸದ್ಯ ನೀರ್ ಕುಡ್ಕೊಂಡು ಮೀನ್ ತೊಳಿತೈತೆ. ಆ ಖಾರಕ್ಕೆಲ್ಲ ತೆಗ್ದಾದ್ಮೇಲೆ ಒಂದ್ರಿಟು ಆ ಆ ಬೆಲ್ತೆ ಹಣ್ಣು ಕಿತ್ಕೊಂಡ್ ಬಂದಿದ್ವಲ್ಲ ನಿನ್ನೆ ಬೆಳಿಗ್ಗೆ, ಬೆಲ್ತೆ ಹಣ್ಣು ಸಿಕ್ಕಿತ್ತು ನೋಡಲ್ಲಿ ತೋಟದತ್ರ. ಆ ಬೆಲ್ತೆ ಹಣ್ಣೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಬೆಲ್ಲ ಅವೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಶರ್ಬತ್ ಮಾಡ್ಕೊಂಬಾರಮ್ಮ. ಆ ಆರೋಗ್ಯಕ್ಕೆ ಬಹಳ ಒಳ್ಳೇದು, ತಂಪು. ಆ ಸರಿ ಕಣತೆ, ಆಯ್ತು ಮಾಡ್ಕೊಂಬರ್ತೀನಿ ಕಣ್ ಹೋಗ್ರಿ. ನಾನು ಮಾಡೋದಂತಿದ್ದೆ, ಇನ್ನೇನ್ ನಿಂಬೆ ಹಣ್ಣಿನ ಮಾಡೋದ್ ಅನ್ಕೊಂಡಿದ್ದೆ ನಾನು. ಇದ್ರದೇನ ಮಾಡ್ತೀನಿ ಹೋಗ್ರಿ, ಬೆಲ್ತೆ ಹಣ್ಣು ಐತಲ್ಲ ಇನ್ನೇನು. ಯಪ್ಪ ಯಪ್ಪ, ನನ್ ಕೈಯೆಲ್ಲ ನೋವು ಬಂದ್ಬಿಡ್ತು. ಅಪ್ಪ ಇದ್ಯಾಕಲ್ಲ ಇನ್ನು ಇವಾಗ ನೀರ್ ಇಟ್ಕೊಂಡು ಹೋಗ್ತಿದ್ಯಾ? ಅಲ್ಲೇ ನಿಮ್ ತಾತ ಕೂತ್ಕೊಂಡು ಎಷ್ಟೊತ್ತಾಯ್ತು? ಆ ನೀನ್ ನೀರಿಗೆ ಹೋಗಿ ಎಷ್ಟೊತ್ತಾಯ್ತು ನೀರ್ ಇಟ್ಕೊಂಡ್ ಬರ್ತೀನಂತ ಇವಾಗ ಹೋಗ್ತಿದ್ಯಲ್ಲ ಪಾಪ, ಏನ್ ಮಾಡ್ತಿದ್ದೆ ಈಟೊತ್ತು? ಯಾವ ಸುಮ್ಮಕ್ ನಿಂತ್ಕೊಳ್ಳಮ್ಮ. ನೀವ್ ಹೇಳ್ತೀರಾ ಅಲ್ಲಿ ಟ್ಯಾಂಕಿಲಿ ನೀರ್ ಬರ್ತಿಲ್ಲ, ಅಲ್ಲಿ ನೀರೆಲ್ಲ ಖಾಲಿ ಆಗೋಯ್ತೆ, ನಿಧಾನಕ್ಕೆ ಅನಿಸ್ತಿತ್ತು. ಅದನ್ನ ನಾನು ಇಷ್ಟೊತ್ತವರೆಗೂ ಕಾಯ್ಕೊಂಡಿದ್ದು ತುಂಬ್ಕೊಂಡ್ ಬರ್ತಿದ್ರಿ. ಆ ಇಷ್ಟೊಂದ್ ತೂಕ ಎತ್ಕೊಂಡು ಹೋಗ್ತಿದ್ರಿ ನೋಡು, ನೀವು ಕೇಳ್ತಿರೋದು ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ ಅಂತ. ಅಲ್ವದಲ್ಲ ಪಾಪ, ನಿಮ್ ತಾತ ನೋಡಿದ್ರೆ ಮೀನ್ ತೊಳಿಬೇಕಂತ ಅರ್ಜೆಂಟ್ ಮಾಡ್ತೈತೆ, ನೀನ್ ನೋಡಿದ್ರೆ ನೀರ್ ಕಡಿಮೆ ಬರ್ತೈತೆ ಅಂತ ಗೊತ್ತಾದ ತಕ್ಷಣ ಬಂದ್ಬಿಟ್ಟು ನಮ್ ಡ್ರಮ್ಮಲ್ಲಿ ನೀರ್ ಉಗ್ತು ತಾನೆ, ನೀರೆಲ್ಲ ತುಂಬ್ಕೊಂಡಿದ್ವು, ಆ ಡ್ರಮ್ಮಿಂದಾನೇ ತುಂಬ್ಕೊಂಡು ಹೋಗ್ಬೇಕಲ್ವೆಲ್ಲ ಪಾಪ. ಹಾ ಇಷ್ಟೊಂದ್ ತಡ ಮಾಡ್ಕೊಂಡ ಅಲ್ಲಿ ಯಾಕೆ ಕಾಯ್ಕೊಂಡ್ ಕುಂತಿದ್ದೆ? ಆ ನೀನ್ ಹುಡುಗ ಬಾಳ ಬುದ್ಧಿವಂತ ಅನ್ಕೊಂಡಿದ್ದೆ ಕಣಪ್ಪ, ನೀನಂತೂ ಒಂಥರ. ಸರಿ ಕಣ, ಆಯ್ತು ಹೋಗಿ ಇವಾಗ.
ಅದಲ್ಲ ಪಾಪ, ಈ ಪಾಟಿ ಪೂರಾ ತುಂಬ್ಕೊಂಡೇನ ಎತ್ಕೊಂಬರೋದು ನಿನ್ ಕೈಲಿ ಆಗುತ್ತಾ? ಹಾ, ನಿನಗ್ ಗೊತ್ತಾಗಲ್ವೇನ? ಒಂದ್ ಅರ್ಧ ಬಕೆಟ್ ಏನಾರ ತುಂಬ್ಕೊಂಡ್ಬಿಟ್ಟು ಬರ್ದಲ್ಲೇ ನೀನು ನೋಡಿ ಎತ್ಕೊಂಡ್ ಬರ್ತಿರೋದು, ಕೈ ನೋವು ಬರಲ್ವೇಲ್ಲ ಪಾಪ? ತಗೊಂಬ ಇಲ್ಲಿ, ನಾನೇ ಇಟ್ಕೊಂಡು ಹೋಗಿ ಕೊಡ್ತೀನಿ ಬಾ ಇಲ್ಲಿ. ಓ ಹೋಗಮ್ಮ ಸುಮ್ಕೆ, ನಾನ್ ಅಲ್ಲಿಂದ ಕಷ್ಟಪಟ್ಟು ನೀರ್ ಎತ್ಕೊಂಡ್ ಬರ್ತಿರೋದು, ನೀನ್ ಹೋಗ್ಬಿಟ್ಟು ಇವಾಗ ಅಜ್ಜಿ ತಾತನ ಮುಂದೆ ನಾನ್ ತುಂಬ್ಕೊಂಬಂದೆ ಅಂತ ಹೇಳೋದಕ್ಕ? ಸುಮ್ಮಕ್ ಹೋಗು, ನಾನೇ ಎತ್ಕೊಂಡು ಹೋಗ್ತೀನಿ, ಏನು ಆಗಲ್ಲ. ಅದೇನಲ್ಲ ಪಾಪ, ನೀನ್ ಹೆಂಗ್ ಮಾತಾಡ್ತಿ ಅಂತ. ಅಲ್ಲವಲ್ಲ ಪಾಪ, ನೀನ್ ತುಂಬ್ಕೊಂಡು ಹೋದ್ರೆ ಏನು, ನಾನ್ ತುಂಬ್ಕೊಂಡು ಹೋದ್ರೆ ಏನು? ಸರಿ ಕಣಪ್ಪ, ನಾನು ಕೈ ನೋತೈತಲ್ಲ ನಮ್ಮ ಹುಡ್ಗಂಗೆ, ಆ ಸುಮ್ನೆ ಅಯ್ಯೋ ಅಂತಾರೆ, ಇಷ್ಟೊಂದು ತುಂಬ್ಕೊಂಬಂದಾರಲ್ಲ ನೀರು, ಹೋಗ್ ಕೊಟ್ಟು ಬರೋಣಂತ ನಾನ್ ಹೇಳಿದ್ರೆ ನೀನ್ ನೋಡಿ ಹೆಂಗ್ ಮಾತಾಡ್ತಿ ಅಂತ. ಸರಿ ಕಣ, ಆಯ್ತು ಹೋಗಪ್ಪ, ನನ್ಗೇನಾಗ್ಬೇಕಾಯ್ತೆ, ನೀನೇ ಹೋಗ್ ಕೊಟ್ಟು ಬಾ ಹೋಗು. ಬೇಗ ಹೋಗು, ಕಾಲ್ಗಿಲ್ ಮೇಲೆ ಏನಾರ ಬಿಟ್ಕೊಂಡಿಯಾ ಮತ್ತೆ?
ಮತ್ತೇನ್ ನೀರ್ ತಗೊಂಬರದ್ ಕಾಣೆ. ಆ ಆ ಹುಡ್ಗುನಂತೂ ಗೊತ್ತಾಗಲ್ಲ, ಈ ವಜ್ಜಿನಾರದನು ನೀರ್ ಇಟ್ಕೊಂಡ್ ತಗೊಂಬರದ್ ಬೇಡವಾ? ಆ ನಾನು ಇನ್ನು ಏನೇನ್ ಕೆಲ್ಸ ಐತೆ, ಇನ್ನು ತೋಟದ ಹತ್ರ ಹೋಗ್ಬೇಕು, ಇವೆಲ್ಲ ಗೊತ್ತಿಲ್ವಾ ಈ ವಜ್ಜಿಗೆ? ಈ ವಜ್ಜಿ ಏನ್ ಮಾಡ್ತೈತೆ ಏನಪ್ಪ?
ಯಾಕಜ ಇನ್ನು ಮೀನೇ ತೊಳೆದಿಲ್ಲ? ಆ ಈಟತ್ತರ್ಗು ಏನ್ ಮಾಡ್ತಿದ್ದೆ? ಸುಮ್ನೆ ಕುಂತಿದ್ದೆ ನೀನು?
ಕಣೆ, ನೀರ್ ಇಲ್ದಿದ್ದು ಮೀನ್ ಎತ್ಲಾಗಿಂದಾನೆ ತೊಳಿಯನ? ಏಟ್ ಹೊತ್ತಾಯ್ತೆ ನಾನು ಹೇಳಿ ನೀರ್ ಇಟ್ಕೊಂಬರ್ರಿ ಅಂತ. ಆ ಹುಡ್ಗುನಂತೂ ಗೊತ್ತಾಗಲ್ಲ, ನೀನಾದ್ರೂ ಒಂದ್ ಸ್ವಲ್ಪ ಬಕೆಟಲ್ಲಿ ನೀರ್ ಇಟ್ಕೊಂಡ್ ತಗೊಂಬರೋದಲ್ವೇನೆ? ಆ ಇನ್ನು ಮೀನ್ ಯಾವಾಗ ತೊಳಿಯನ, ಇವೆಲ್ಲ ಸಿಪ್ಪೆ ಎಲ್ಲ ಯಾವಾಗ ತೆಗಿಯನ? ಅಯ್ಯೋ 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 ಅಯ್ಯೋ, ಇನ್ನು ನಾನು ತೋಟದ ಹತ್ರ ಬೇರೆ ಹೋಗ್ಬೇಕು, ಒಂದೊಂದ್ ಎರಡೆರಡು ಕೆಲ್ಸಗಳಿದಾವ. ಆ ನೀನಂತೂ ನೀನು ಇವೆಲ್ಲ ಏನ್ ಜ್ಞಾನನೇ ಇಲ್ಲ ಬಿಡು ನಿನ್ಗೆ.
ರಂಗಜ್ಜ ಹೋಗಿ ಮೀನ್ ಇಟ್ಕೊಂಡ್ ಬಂದಿದ್ಯಂತೆ, ಎಲ್ಲ ಇಟ್ಕೊಂಡ್ ಬಂದಿದ್ದು. ಆ
ಯಾಕಮ್ಮನೆ ಹತ್ರಮ್ಮ ಹಿಂಗ್ ಕೇಳ್ತಿದ್ಯಾ? ಯಾವತ್ತು ಇಲ್ದರೆ ಇರೋಳು ಇವತ್ತು ಎಲ್ಲಿ ಇಟ್ಕೊಂಬಂದ್ರಿ ರಂಗಜ್ಜ ಅಂತ ಕೇಳ್ತಿದ್ಯಾ? ಯಾಕೆ ಕೇಳು? ಆ ಇಲ್ಲೇನೇನೆ ನಮ್ ತೋಟದ ದಾರಿಲ್ವಂತವ ಹಳ್ಳ ಇತ್ತು, ಅಲ್ಲಿ ಹೋಗಿ ಇಟ್ಕೊಂಬಂದು ಕಣಮ್ಮ.
ಯಾ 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 ಎಲ್ಲಂತ ಹೇಳ್ ರಂಗಜ್ಜ, ನಾನೇನು ಹೋಗಿ ಇಟ್ಕೊಂಬರಲ್ಲ ಮೀನೇನು.
ಆ ಇದೊಳ್ಳೆ ಸರಿ ಆಗೋಯ್ತು ಕಣಮ್ಮ, ನೀನ್ ಮುಂದೆ ಹೇಳೋದಕ್ಕೇನು ಎಲ್ಲೂ ಇಲ್ ಕಣಮ್ಮ. ಏನ್ ಇವಾಗ ನಿನ್ಗೆ ಹೇಳ್ಬಿಟ್ರೆ ನೀನ್ ಹೋಗ್ಬಿಟ್ಟು ಏನ್ ಮೀನ್ ಇಟ್ಕೊಂಬಂದ್ಬಿಡ್ತೀಯ? ನಾಳೆ ಬೆಳಿಗ್ಗೆ ದಿನ ಹೋಗ್ಬಿಟ್ಟು ನೀನ್ ಒಳ್ಳೆ ಚೆನ್ನಾಗ್ ಮಾತಾಡ್ತೀಯಮ್ಮ. ಎಲ್ಲೂ ಇಲ್ ಕಡೆ, ಇದೇ ನಮ್ ತೋಟದ ದಾರಿಲಿ ಹಳ್ಳ ಇಲ್ವೇನಮ್ಮ, ಅಲ್ಲಿತ್ತು. ಆ ಇನ್ನೇನ್ ಅವ್ರು ಇವ್ರು ಇಟ್ಕೊಂಡ್ ಹೋಗಿರ್ತಾರಂತ ನಾವು ಸುಮ್ನಾಗಿದ್ದು, ಯಾರು ಇಟ್ಕೊಂಡ್ ಹೋಗಿರಲ್ಲ. ನಮ್ ಶಂಕರಪ್ಪ ಹೇಳ್ಬಿಟ್ಟು ಕರ್ಕೊಂಡ್ ಹೋದ. ನಾನು ಈ ಅಜ್ಜಿಗೂ ಏನ್ ಹೇಳಿರಲ್ಲ, ಕಳ್ಸಲ್ಲ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ, ಆ ಮನೆ ಬದುಕ್ ಬಿಟ್ಬಿಟ್ಟು ನೀನು ಮೀನ್ ಇಟ್ಕೊಂಬರಕ್ ಹೋಗ್ತೀಯಾ ಅಂತ ಬೈತಾಳಂತಾನೆ. ನಾನು ಏನ್ ಹೇಳಕ್ ಹೋಗ್ಲಿಲ್ಲ. ಇಲ್ಲ ಒಂದ್ ಸ್ವಲ್ಪ ಅಂಗಡಿ ಮಂತ ಹೋಗ್ ಬರ್ತೀನಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಇಟ್ಕೊಂಬಂದು ಕಣಮ್ಮ. ಜಾಸ್ತಿ ಹೊತ್ತೇನಾಗಿಲ್ಲ, ಎಲೆ ಜಾಸ್ತಿ ಏನ್ ಮೀನ್ ಇರಲಿಲ್ಲ ಕಣಮ್ಮ, ಇದ್ದಿದ್ದೆ ಒಂದ್ ನಾಲ್ಕೈದು ಕೆಜಿ ಇಬ್ರಾಳಿಂದ ಇಟ್ಕೊಂಬಂದು.
ಕಣ್ರಂಗಜ್ಜ, ನಿನ್ನ ವಯಸ್ಸಿಗೆ ನಾವು ಇರ್ತೀವೋ ಇರಲ್ವೋ ಗೊತ್ತಿಲ್ಲ, ಅಕಸ್ಮಾತ್ ಇದ್ರೂನು ಯಾವಾಗಿ ನಡಿಯಕ್ಕ ಶಕ್ತಿ ಇರಲ್ಲ ನಮ್ಗೆ. ಅಂತದ್ರಲ್ಲಿ ನೀನು ಈ ವಯಸ್ಸಲ್ಲಿ ಹೋಗ್ಬಿಟ್ಟು ಮೀನ್ ಇಟ್ಕೊಂಡ್ ಬಂದಿದ್ಯಲ್ಲ, ಲೆಕ್ಕ ಹಾಕು. ಏನ್ ಹಳದಲ್ಲಿ ಇಳ್ದು ಇಟ್ಕೊಂಬಂದ್ರು, ಏನ್ ಗಾಣದಲ್ಲಿ ಇಟ್ಕೊಂಬಂದ್ರು?
ಏ, ಇದೊಳ್ಳೆ ಸರಿ ಆಗೋಯ್ತು ಕಣಮ್ಮ. ನಾವು ಹಳ್ಳದಲ್ಲೆಲ್ಲ ಹಿಡಿದು ಇಟ್ಕೊಂಬರೋ ಅಷ್ಟು ಶಕ್ತಿ ಐತೆನಮ್ಮ? ನೀನೇ ಚೆನ್ನಾಗಿ ಹೇಳು. ಗಾಣದಲ್ಲೇ ಇಟ್ಕೊಂಬಂದು ಕಣಮ್ಮ. ಯೋ ಅಲ್ಲೇ ಅಲ್ಲೇ ಅಪರೂಪಕ್ಕೆ ಒಂದೊಂದು ಸಿಕ್ಕಿವು, ಅದ್ರಲ್ಲೂ ಹ್ಮ್ ಬಾಳ ಹೊತ್ತು ಕಾಯಿಸ್ಬಿಟ್ಟು ನಮ್ಗೂ ಗೊತ್ತಾಗ್ಲಿಲ್ಲ ಏನಿಲ್ಲ. ಇನ್ನೇನ್ ಇನ್ ಯಾವತ್ತೂ ಏನು ಹೋಗಲ್ಲ ಕಣಮ್ಮ, ಇಲ್ಲ ಮೀನು.
ಪಾಡಾಯ್ತು ಬಿಡ್ ರಂಗಜ್ಜ, ಹೆಂಗ ಹುಳಿಗ್ ಆಗ್ಬಿಡ್ತು. ಹೆಂಗ ಒಂದ್ ಮೂರ್ ನಾಲ್ಕು ಕೆಜಿ ಇದಾವೆ. ಹಾ, ಯಾವ್ಯಾವ ಮೀನಿದ್ದು? ರಘು ಮೀನು, ಕಾಮನ್ ಕಾರ್ಕು, ಇನ್ಯಾವ್ದಜ್ಜ ಅದು? ಜಿಲೇಬಿ ಮೀನಾ?
ಅಮ್ಮ, ರಘು ಮೀನು ಒಂದೇ ಒಂದ್ ಸಿಕ್ತು, ಕಾಮನ್ ಕಾರ್ಕ್ ಒಂದಿತ್ತು. ಇವು ಸಣ್ಣವು ಜುಲಾಬಿ ಮೀನು ಒಂದ್ ಐದಾರು ಸಿಕ್ಕಿವು ಕಣಮ್ಮ ಅಷ್ಟೇ, ಏನ್ ಜಾಸ್ತಿ ಏನ್ ಸಿಗ್ಲಿಲ್ಲ. ಹೆಂಗ ಹೋಗಿದ್ದಕ್ಕೂ ಏನ್ ಲಾಸ್ ಆಗಿಲ್ಲ ಕಣ್ಬಿಡಮ್ಮ ಹೆಂಗ.
ಕಣಮ್ಮ, ನಿಮ್ ರಂಗಜ್ಜಿಗೆ ನಾವು ಮಾಡಕ್ ಬದುಕಿಲ್ವೇನಮ್ಮ? ಆ ಇರೋ ಬದುಕೆಲ್ಲ ಬಿಟ್ಬಿಟ್ಟು ಈ ಅಜ್ಜ ಹೋಗಿ ಮೀನ್ ಇಟ್ಕೊಂಡ್ ಬರ್ತೀನಂತ ಹೋಗೈತಲ್ಲ, ಹೇಳ್ದಂಗ್ ಕೇಳ್ದಂಗೆ ಈ ವಯಸ್ಸಲ್ಲಿ ಆ, ಕೈಯ ಕಾಲ ಏನಾರ ಮಾಡ್ಕೊಂಡ್ರೆ ಯಾರ್ ಹೊಣೆ ಹಾಕ್ತಾರಮ್ಮ? ಜ್ಞಾನ ಬೇಡವಾ ಈ ಅಜ್ಜಂಗೆ? ಅಲ್ಲ, ಮೊನ್ನೆ ಇನ್ನೊಂದು ಹೊಸ್ತಡ್ಕಿಗೆ, ಯುಗಾದಿ ಹಬ್ಬದ ಹೊಸ್ತಡ್ಕಿಗೆ ನಾಲ್ಕೈದು ಕೆಜಿ ಮಟನ್ ಕೋಳಿ ಎಲ್ಲ ತಗೊಂಬಂದ್ ಎಲ್ಲ ಮಾಡ್ಕೊಂಡು ತಿಂದಿದೀವಿ. ಅಲ್ಲ, ಇವತ್ತು ಹೋಗ್ಬಿಟ್ಟು ಹೇಳ್ದಂಗ್ ಕೇಳ್ದಂಗ್ ಹೋಗಿ ಮೀನ್ ಇಟ್ಕೊಂಬಂದೈತಲ್ಲ, ಲೆಕ್ಕ ಹಾಕು. ಈ ಅಜ್ಜಂಗೆ ಏನ್ ಜ್ಞಾನ ಐತಾ ಇಲ್ಲ?
ಹೋಗ್ಲಿ ಬಿಡೆ ಅತ್ಲಾಗಿ, ಹೇಳಿದ್ದನ್ನ ನೀ ಇಪ್ಪತ್ನಾಲ್ಕು ಸಲ ಏನ್ ಹೇಳ್ತಿರ್ತೀಯ? ಅಯ್ಯ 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 ಅಯ್ಯ, ಬೆಳಗ್ಗೆಯಿಂದಾನು ನನಗೂ ಕೇಳಿ ಕೇಳಿ ಸಾಕಾಗೋಯ್ತ್ ಕಡೆ ನಿನ್ನಿಂದವು. ಆ ಮೀನ್ ಇಟ್ಕೊಂಬಂದ್ ಕೊಟ್ಟಿರೋದಕ್ಕೆ ಹೆಂಗ ತಿನ್ನೋಣ ಅನ್ನೋದಿಲ್ಲ. ಬೇರೆಯವ್ರಿಗೆಲ್ಲಾರ ಹಿಂಗ್ ಇಟ್ಕೊಂಬಂದಿದ್ರೆ ಅಯ್ಯೋ ಎಷ್ಟು ಖುಷಿಯಿಂದ ಮೀನ್ ತೊಳ್ಕೊಂಡೆ ತಿನ್ನೋರ್ ಗೊತ್ತಾ, ಸಾಂಬಾರ್ ಮಾಡ್ಕೊಂಡು. ನಿನ್ಗೇನ್ ಗೊತ್ತು, ಇಂಥ ನಾಟಿ ಮೀನುಗಳು ಅಪರೂಪದ ಮೀನುಗಳು ಸಿಗ್ತಾವಂದ್ ಕಡಿದ್ಯಾ, ಇನ್ ಸಿಗಲ್ಲ ಕಣ್ತಾ. ನೀನ್ ಕಳಿಸ್ತೀನಂದ್ರು ಹೋಗಿ ಇಟ್ಕೊಂಬಾರಜ ಅಂದ್ರು ನಾನು ಹೋಗಲ್ಲ, ಅವಾಗ ಗೊತ್ತಾಗುತ್ತೆ ನನ್ನ ಬೆಲೆ ನಿನಗೆ.
ಅಲ್ಲಿ ಬಿಡ್ರಂಗಜ್ಜ, ಅಜ್ಜಿ ಏನಂದ್ರೆ ಭಯ. ನಿನಗ್ ಬೇರೆ ವಯಸ್ಸಾಯ್ತಾ ಬಂತು, ಮೊದ್ಲಂದ್ರೆ ವಯಸ್ಸಿತ್ತು ಏನೋ ಮಾಡ್ಕೊಂಡ್ ಬರ್ತಿದ್ದೆ, ಇವಾಗಂದ್ರೆ ವಯಸ್ಸಾಯ್ತು ನೋಡು, ತಿರ್ಗಾ ಕೈಯ ಕಾಲ ಏನಾರ ಮಾಡ್ಕೊಳತ್ತು ಮತ್ತೆ ಹೆಚ್ಚು ಕಮ್ಮಿ ಏನಾರ ಆದತ್ತು ಅಂತ ಏನೋ ಒಂದ್ ಸ್ವಲ್ಪ ಭಯದಿಂದ ಹೇಳ್ತೈತಪ್ಪ. ಆ ಅದಕ್ ನೀನ್ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ನಿನ್ಗೂ ಒಂಚೂರು ಜ್ಞಾನ ಇರ್ಬೇಕಂತ. ಆ ಅಜ್ಜಿಗೆ ಹೇಳೋಗಿದ್ರೆ ಏನಾಗ್ತಿತ್ತು? ಒಂದ್ ಮಾತು ಹೇಳೋಗ್ಬೇಕಿತ್ತಾನೆ ನೀನು, ಹೇಳ್ದೆ ಕೇಳ್ದಂಗೆ ಯಾಕೋದೆ?
ಕಣಮ್ಮ, ನಿಮ್ಮ ಅಜ್ಜಿಗೆ ಹೇಳಿದ್ರೆ ನಾನು ನಿಮ್ಮ ಅಜ್ಜಿ ಕಳಿಸ್ತಿತ್ತ ಅನ್ಕೊಂಡಿದ್ಯಾ? ಅಯ್ಯ ಅಯ್ಯ ಅಯ್ಯ, ಅದಕ್ಕೆ ಒಂದ್ ಇಪ್ಪತ್ನಾಲ್ಕು ಸಲ ಮಾತಾಡ್ಬಿಟ್ಟು ಅಡ್ಬಾಯ್ ಹಾಕ್ಬಿಟ್ಟು ಸುಮ್ನಾಕ್ಸ್ಬಿಡೋಳು ಸುಮ್ನಿರು. ಅದು ಕೇಳ್ದಂಗ್ ಕೇಳ್ದಂಗ್ ಹೋಗಿದ್ ನಾನು.
ಕಣ್ತಾತ, ಯಪ್ಪ ಸುಸ್ತಂದ್ರೆ ಸುಸ್ತಾಗೋಯ್ತು ಕಣ್ತಾತ, ಕೈಯೆಲ್ಲ ನೋವು ಬಂದ್ಬಿಡ್ತು. ತಗ ಬಕೆಟ್ ಪೂರ ನೀರ್ ತುಂಬ್ಕೊಂಡ್ ಬಂದಿದ್ದೀನಿ, ತೊಳ್ಕ ತಗ ಮೀನ್ ಇವಾಗ.
ಪಾಪ ಇದ್ಯಾಕಲ್ಲ ಇಷ್ಟಂತ ತಡ ಮಾಡ್ಕೊಂಬಂದೆ, ಬೇಗ ಬರಕ್ಕಾಗಲ್ವೇನ್ಲ ಪಾಪ? ಥ ಹೋಗತ್ಲಾಗಿ ಅಲ್ಲಿ ನೀನ್ ನೀರ್ ಇಟ್ಕೊಂಬಂತೀನಂತ ಹೋದವ್ನು ನೀನು ಅರ್ಧ ಗಂಟೆ ಆಯ್ತಲ್ಲ ಪಾಪ, ಇಷ್ಟೊತ್ತಿಗೆ ಮೀನೇ ತೊಳ್ಕೊಂಡು ಹೋಗ್ಬೋದಿತ್ತಲ್ಲವು.
ಆ ತಾತ ನೋಡು, ನನಗ್ ಕೋಪ ಬರ್ತ್ಬಿಟ್ರೆ ಇವಾಗ ತಗೊಂಡು ಬಕೆಟ್ ಅದನ್ನ ಎಲ್ಲ ನೀರ್ ಚೆಲ್ಲ ಹೋಗ್ಬಿಡ್ತೀನಿ ಸುಮ್ಕೆ. ಆಹಾ, ಅಲ್ಲಿ ನಲ್ಲಿ ತಾವ್ ಹೋದ ತಕ್ಷಣ ನೀರ್ ತುಂಬ್ಕೊಂಡ್ಬಿಡುತ್ತ ಬಕೆಟ್ ಅಲ್ಲಿ, ಎಲ್ಲ ನೀರ್ ಖಾಲಿ ಆಗೈತೆ. ಅವ್ರು ಇವ್ರು ನೀರೆಲ್ಲ ಇಟ್ಕೊಂಡು ಹೋಗ್ಬಿಟ್ಟಾರ ನೋಡು, ಟ್ಯಾಂಕಿಲ್ ನೀರ್ ಖಾಲಿ ಆಗಿತ್ತು. ಆ ಅಲ್ಲಿಂದ ನಾನು ಕಷ್ಟಪಟ್ಟು ನೀರ್ ಇಟ್ಕೊಂಡ್ ಬಂದಿದ್ದೀನಿ. ಈ ತಾತ ನೋಡಿ ಹೆಂಗಾಡ್ತೈತಂತ. ಏನಿಲ್ಲ, ನಾನ್ ನೋಡೋವ್ರಿಗೆ ನೋಡ್ಬಿಟ್ಟು ಸುಮ್ಕೆ ಬಕೆಟ್ ಹಿಂಗೆ ಬಿಸಾಕ್ ಹೋಗ್ಬಿಡ್ತೀನಿ.
ಪಾಪ ಅಂತ ಕೆಲ್ಸ ಮಾಡಿಯಪ್ಪ, ತಗೊಂಬಾರಪ್ಪ, ನನ್ ತಪ್ಪಾಯ್ತು, ಇನ್ನೇನು ಹೇಳಲ್ಲ, ತಗೊಂಬಾ ಇಲ್ಲಿ. ಅಪ್ಪ ಒಂದ್ ಕೆಲ್ಸ ಮಾಡ, ನಾನ್ ನೀರೆಲ್ಲ ಇವೆಲ್ಲ ಸಿಪ್ಪೆಲ್ಲ ತೆಗೆದು ಬಿಡ್ತೀನಿ ಮೀನಿಂದು, ನೀನ್ ನೀರ್ ಉಯ್ಯಪ್ಪ ಹಂಗೆ ಬೇಗ ಬೇಗ ತೊಳೆದತ್ಲಾಗ ಹೋಗನತ್ಲಾಗಿ, ನನಗೂ ಬೇಕಾದಷ್ಟು ಕೆಲ್ಸ ಐತೆ.
ಹೋಗ್ತಾತ ಸುಮ್ಕೆ, ನಾನು ಆಟ ಆಡಕ್ ಹೋಗ್ಬೇಕು, ಹೋಗ್ ಸುಮ್ಕೆ. ನೀನ್ ಅದೇನ್ ಕೆಲಸ ಮಾಡ್ಕ ನಿಂತಿಟ್ಟಿಗ್ ನೀನು. ನಂದೇನು ನೀರ್ ಇಟ್ಕೊಂಬಂದ್ ಕೊಡೋದಿತ್ತು, ನಾನು ಇಟ್ಕೊಟ್ಟಿದೀನಿ, ನೀವೇನಾರ ಮಾಡ್ಕೊಳ್ರಿ. ಅಜ್ಜಿ ಐತೆ ನೋಡು, ಅಜ್ಜಿನೇ ನೀರ್ ಹಾಕುತ್ತೆ. ಅಜ್ಜಿ, ನನ್ ಕೆಲ್ಸ ಮುಗೀತ್ ಕಣಜ್ಜಿ, ನಾನು ಹೋಗ್ತೀನಿ ಇವಾಗ, ನಾನು ಆಟ ಆಡ್ಕೋಬೇಕು.
ಯಾಕಲ್ಲ ಪಾಪ ಹಿಂಗ್ ಹೋಗ್ತಿದ್ಯಾ? ಆ ಮೀನ್ ತೊಳ್ಸಲ್ವೆಲ್ಲ ಪಾಪ, ನನ್ ಕೈಲೆಲ್ಲ ಆಗುತ್ತೆ ಮೀನ್ ತೊಳೆಯಕ್ಕೆ. ನಿಮ್ಮ ಅಪ್ಪ ಇದ್ದಿದ್ರೆ ಒಂದ್ ಸ್ವಲ್ಪ ತೊಳ್ಸೋದಪ್ಪ. ನನ್ಗೆ ಆಗಲ್ಲ ಕಣೋ, ನಿನ್ ಕಡೆಕ್ ಆಗಲ್ಲ. ನಿಮ್ ತಾತ ಒಬ್ರೇ ಎಷ್ಟಂತ ಮಾಡ್ತಾರೆ. ಹೋಗಪ್ಪ, ಒಂದ್ ಸ್ವಲ್ಪ ನೀರೆಲ್ಲ ಹಾಕೊಡು ಹೋಗು, ಬೇಗ ಬೇಗ ತೊಳ್ಸು ಹೋಗು. ಅಜ್ಜಿ ಅಜ್ಜಿ ಸರಿ ಆಯ್ತು, ನೀನ್ ಹೇಳ್ದಂಗೆನೆ ನಾನ್ ತಾತಂಗೆ ಮೀನೆಲ್ಲ ತೊಳಸ್ತೀನಿ. ಮತ್ತೆ ನನಗೆ ಸಾಂಬಾರಿಂದ ನಾನು ಊಟ ಮಾಡಲ್ಲ. ನನಗೆ ಅವತ್ತೊಂದ್ ದಿವಸ ಮಾಡ್ಕೊಟ್ಟಿತ್ತಲ್ಲ ಅಮ್ಮ ಫಿಶ್ ತವಾ ಪೈ, ಅದು ಏನೇನೋ ಮೇಲ್ಗಡೆ ಎಲ್ಲ ಮಸಾಲೆ ಹಾಕ್ಬಿಟ್ಟು ತವಾದ ಮೇಲೆ ಸುಟ್ ಕೊಡುತ್ತಲ್ಲ ಜಿ, ಎಣ್ಣೆ ಎಲ್ಲ ಹಾಕಿ, ಅದು ಮಾಡ್ಕೊಡೋದಕ್ಕೆ ಹೇಳ್ತೀಯ ಅಮ್ಮಂಗೆ. ಅದ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿರಬೇಕಾದ್ರೆ ನಾನು ಎಲ್ಲ ನಾನು ತಾತಂಗೆ ಮೀನೆಲ್ಲ ತೊಳ್ಸೋದಕ್ಕೆ ಹೆಲ್ಪ್ ಮಾಡ್ತೀನಿ. ಇಲ್ಲ ಅಂದ್ರೆ ನಾನು ಏನು ಮಾಡಲ್ಲ, ನಾನು ಹೋಗ್ತೀನಿ ಸುಮ್ಕೆ. ಅಲ್ಲ ಪಾಪ, ಮೀನಿನ ಹುಳಿಯಿಂದ ಮುದ್ದೆ ಊಟ ಮಾಡ್ದಲ್ಲ ನೀನು, ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ಹೇಳ್ತೀಯ. ಏನು ಬೇಡ ಕಣ್ ಸುಮ್ನಿರು, ಜಾಸ್ತಿ ಮೀನಿಲ್ಲ ಏನಿಲ್ಲ. ಇವಾಗ ಅಂತ ಅವೆಲ್ಲ ಮಾಡ್ಕೊಡಕ್ ಆಗಲ್ಲ, ಸಾಂಬಾರ್ ಮಾಡ್ಕೊಡುತ್ತೆ, ಊಟ ಮಾಡುವಂತೆ ಸುಮ್ನಿರಪ್ಪ. ನಾನು ಮುಳ್ಳೆಲ್ಲ ಬಿಡಿಸ್ಕೊಡ್ತೀನಿ, ನೀನ್ ಊಟ ಮಾಡುವಂತೆ ಸುಮ್ನಿರು, ಅದೇನಾಗುತ್ತೆ. ಹ್ಮ್ ಸಾಂಬಾರಿಂದ ಬಹಳ ಚೆನ್ನಾಗಿರುತ್ತೆ ಕಣಪ್ಪ ಮುದ್ದೆ ಅನ್ನ ಎಲ್ಲ. ಬೇಡ ಕಣ ಹೋಗಜ್ಜಿ ನನ್ಗೆ, ನೀನೇ ಊಟ ಮಾಡ್ಕ ಸಾಂಬಾರಿಂದ. ಮೀನು ನೀನೇ ತಿನ್ಕ, ನಾನೇನ್ ತಿನ್ನಲ್ಲ ಏನಿಲ್ಲ, ಬರೀ ಮುಳ್ಳಿರ್ತವೆ, ಯಾರು ತಿಂತಾರೆ? ನನಗೆ ಫಿಶ್ ತವಾ ಫ್ರೈ ಮಾಡ್ಕೊಟ್ರೆ ಬೇಕಾದ್ರೆ ತಿಂತೀನಿ ಅಷ್ಟೇ. ನೆನೆ ನಾನಿಲ್ಲ ಅಂದ್ರೆ ತಿನ್ನಲ್ಲ. ನಾನ್ ತಿನ್ನಲ್ಲ ಅಂದ್ಮೇಲೆ ನಾನೇ ತೊಳ್ಸೋಣ, ಹೋಗ್ ಸುಮ್ಕೆ, ನಾನೇನು ಮಾಡಲ್ಲ. ನೀರ್ ತುಂಬ್ಕೊಂಬಂದ್ ಕೊಟ್ಟಿರೋದೇ ಹೆಚ್ಚು ನಿಮ್ಗೆ.
ಹೋಗ್ಲಿ ಬಿಡೆ ಅತ್ಲಾಗಿ, ಅದೇನ್ ಮಾಡ್ಕೊಡ್ರಿ ಅತ್ಲಾಗಿ. ಆಹಾ, ಅಪ್ರೂಪಕ್ಕ ಹುಡ್ಗ ಏನೋ ತಿನ್ನಕ್ ಆಸೆ ಮಾಡ್ತಾನೆ, ಅದನ್ನು ಮಾಡ್ಕೊಡೋದ್ ಕಷ್ಟ ನೋಡಿ ನಿಮ್ಗೆ. ಆ ಏನ್ ಅವ್ನ್ ತಿನ್ನೋದಕ್ ಮಾಡ್ಕೊಡ್ರಿ, ಅದೇನ್ ಕೇಳ್ತಾನ ಅದನ್ನ, ನಿನ್ಗೇನ್ ಕಷ್ಟ? ಅವ್ನ್ ಹಿಡ್ದಿದ್ದೆ ಆಟ, ಅವನು ಹೇಳಿದ ಮಾತ್ ಕೇಳಲ್ಲ ಏನಿಲ್ಲ. ಅಂತದ್ರಲ್ಲಿ ನೀನ್ ಬೇರೆ ತಿರ್ಗಾ ಅವನ್ ಜೊತೆ ವಾದಿಸಕ್ ಬೇರೆ ಹೋಗ್ತೀಯ. ಪಾಪ ನಾನ್ ಹೇಳ್ತೀನಿ ಬಾರ, ನಿಮ್ಮ ಅಮ್ಮ ಹಿಂಗೆ ಮಾಡ್ಕೊಡುತ್ತೆ, ಅದೇನ್ ಬಾರ ಮೀನ್ ತೊಳಸ್ ಬಾರ ಮೊದ್ಲು ನೀನು.
ಹಾ ಸರಿ ಕಣ್ ತಾತ, ಆಯ್ತು. ಇವಾಗ ನೋಡಿ ಇವಾಗ ಹೆಂಗ್ ತೊಳಸ್ತೀನಂತ ಮೀನ್ನ. ಆ, ನೀರೆಲ್ಲ ನೀರ್ ಹಾಕ್ಬೇಕಾ ನಿನ್ಗೆ ಇವಾಗ? ಬೇಗ ಬೇಗ ಹಾಕ್ತೀನಿ ತಡಿ. ಚೊಂಬೆ ಇಲ್ವಲ್ ತಾತ, ಹೋಗ್ ಚೊಂಬೆ ಎತ್ಕೊಂಡ್ ಬರ್ತೀನಿ ತಡಿ ಮೊದ್ಲು. ಸರಿ ಕಣ್ ಗೌರಜ್ಜಿ, ಆಯ್ತು. ಅದೇನ್ ಮೀನ್ ತೊಳ್ಕೊಂಡ್ ಬರ್ರಿ, ನಾನು ಹೋಗ್ತೀನಿ ಮಂತವ.
ಅಮ್ಮಣ್ಣಿ ನೇತ್ರಮ್ಮ ಸುಮ್ಮಕ್ ನಿನ್ಕಳೆ, ಮಂತ ಹೋಗಿ ಏನೇ ಮಾಡ್ತೀಯಾ ಅಂತ ಅರ್ಜೆಂಟ್ ಏನೈತೆ ನಿನ್ಕ? ಮೀನೆಲ್ಲ ತೊಳೆದಾದ್ಮೇಲೆ ಆಮೇಕಿಂದ ಹೋಗುವಂತೆ ತಡಿ. ಆ ಹುಡುಗಿ ಟೀಗಿ ಏನಾರ ಕಾಸ್ಕೊಂಬರ್ತಾಳೆ, ಒಂದ್ ಗಳಿಗೆ ಕುಡ್ಕೊಂಡು ಆಮೇಕಿಂದ ಹೋಗುವಂತೆ, ನಮಗೂ ಬೇಜಾರಾಗ್ತಿರುತ್ತೆ.
ಕಣ ಜೋ, ಮಂತವ್ ಕೆಲ್ಸ ಐತೆ, ನೀನ್ ಕಿರ್ಚಾಡ್ತಿದ್ದಲ್ಲ, ನಾನ್ ಇದೇನಾಯ್ತಪ್ಪ ಅಂತ ಓಡ ಬಂದೆ ಅಷ್ಟೇನೆ. ನಾನೇ ಬೇಕಾದ್ರೆ ಮಂತ ಹೋಗ್ಬಿಟ್ಟು ಟೀ ಕಾಸ್ಕೊಂಡ್ ಕುಡಿತೀನಿ. ಅದೇನ್ ಕೆಲ್ಸ ಮಾಡ್ಕೊಳ್ರಿ ನಿಮ್ದು, ಹೋಗ್ತೀನಿ ನೋಡೋಣ. ಪುರ್ಸೊತ್ತಾದ್ರೆ ಆಮೇಕಿಂದ ಸಂಜೆ ಕಡೆಯಿಂದ ಬರ್ತೀನಿ ಬೇಕಾದ್ರೆ. ಅಲ್ಕಣಜ, ಅದೇನು ನೀನು ಪಾಪ ಅದೇನ್ ಮೀನ್ ತೊಳ್ಕೊ ಬರ್ರಿ, ನಾನು ಹೋಗ್ಬಿಟ್ಟು ಆ ಹುಡುಗಿ ಖಾರಕ್ಕೆ ಏನೇನ್ ಮಾಡಿದಾಳೆ ನೋಡ್ತೀನಿ. ಅದೇನೋ ಹುಣ್ಸೆ ಹಣ್ಣೆಲ್ಲ ಹಾಕೋದಕ್ಕೆ ಅವಳಿಗೆ ಗೊತ್ತಾಗಲ್ಲ ಏನಿಲ್ಲ. ನಾನು ಹೋಗ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ತಗ್ಸಿ ಆ ಇದ್ ಮಾಡ್ತೀನಿ. ತಿರ್ಗಾ ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ರೆಡಿ ಮಾಡ್ತೀನಿ. ಹೋಗ್ ಬರೋದ್ ನಾನು. ಆ ನೀವು ತೊಳ್ಕೊಂಡ್ ಬರ್ತೀರಾ ಮೀನ್ನ?
ಕಣೆ, ಆ ಹುಡುಗಂಗ್ ಏನ್ ಗೊತ್ತಾಗುತ್ತಂತ ಬಿಟ್ಟು ಹೋಗ್ತಿದೀಯ? ಆ ನೀರ್ ಹಾಕದ್ ಬಿಟ್ಟು ಅವನಿಗೆ ಇನ್ನೇನ್ ಗೊತ್ತಾಗುತ್ತೆ? ನೀನು ಒಂದ್ ಮೀನ್ ಇಟ್ಕೊಂಡು ತೊಳೆದಿದ್ರೆ ಆಗ್ತಿರಲ್ವೇನೆ, ಬೇಗ ಬೇಗ ಹೋಗ್ತಿದ್ದು. ಆ ಒಬ್ನೇ ಅಂತ ಎಷ್ಟಂತಾನೆ ಮಾಡನೆ? ಆಹಾ ನೋಡ್, ನೀನು ಒಂಥರ ನೀನು ಬರ್ತೀಯ ಮಾತಾಡ್ಕೊಂಡು ಸುಮ್ನೆ ಹೋಗ್ತಿದ್ಯಲ್ಲ, ಲೆಕ್ಕ ಹಾಕು ನೀನು. ಆ ಬೆಳಗ್ಗೆಯಿಂದ ಮೀನ್ಗೀನು ಅಲ್ಲ ಹಿಡ್ದು ನನ್ಗೆ ನಡ್ಕೊಂಬಂದು ಅಲ್ಲ ಸೊಂಟೆಲ್ಲ ನೆಟ್ಕಾಗೈತೆ. ಅಂತದ್ರಲ್ಲಿ ನೀನು ಇನ್ನೂನು ನೀನೇ ತೊಳ್ಕೊಂಡ್ ಬಾರಜ ಅಂತ ಬಿಟ್ಟು ಹೋಗ್ತಿದ್ಯಲ್ಲ, ಲೆಕ್ಕ ಹಾಕು.
ಕಣಜ, ಇರವಿ ಒಂದ್ ನಾಲ್ಕೈದು ಮೀನ್ ಇದಾವೆ, ಅದಕ್ಕೂ ನೀನು ಜಗಳ ಆಡ್ತಿದ್ಯಲ್ಲ, ಸುಮ್ಮಕ್ ತೊಳ್ಕೊಂಬ, ಏನೂ ಆಗಲ್ಲ. ಆಹಾ, ಓಕೆ, ಐದಾರು ಕೆಜಿ ಮೀನು ಒಂದೊಂದ್ಸಲಿನೇ ತೊಳ್ಕೊಂಬರ್ತೀಯಂತೆ ಅಂತದ್ರಲ್ಲಿ ಒಂದ್ ಐದಾರು ಮೀನ್ ತೊಳ್ಕೊಂಬರೋದಕ್ಕೆ ಇನ್ ಮುಂದೆ ಆಡ್ತಿದ್ಯಲ್ಲ ನೀನು.
ಸರಿ ಕಣ, ಆಯ್ತು ಹೋಗಮ್ಮ, ಇನ್ನೇನು ಮಾಡಕ್ಕಾಗುತ್ತೆ. ಆ ನನ್ನ ಹಣೆ ಬಾರಕ್ಕೆ ಏನ್ ಮಾಡೋಣ ಹೇಳು. ಇನ್ನೊಂದ್ ದಿವಸ ಏನಾದ್ರೂ ಮೀನ್ ಗೀನ್ ತಗೊಂಬಂದಿರೋ ಒಟ್ಟಲ್ಲಿ ನಂದೇ ಕಣೆ ತಪ್ಪಾಗಿದ್ದಿವತ್ತು. ನಾನು ಸುಮ್ಮಕ್ಕಿರ್ದಲ್ಲೇ ನಾನು ಆ, ಹೋಗ್ಬಿಟ್ಟು ಮೀನ್ ಇಟ್ಕೊಂಬಂದಿದ್ದೆ ನಾನು ಮೊದಲನೇ ತಪ್ಪು. ಆಯ್ತು ಹೋಗಿ, ಇವಾಗ ನಿಮ್ಗೆ ಇಟ್ಕೊಂಬಂದ್ ಕೊಡದಲೆ ಅಲ್ಲೇ ತೊಳೆದ್ ಬೇರೆ ಕೊಡ್ಬೇಕು ನಾನು.
ಓ ಏನಲ್ಲ ರಂಗಪ್ಪ, ಜೋರ್ ಜೋರಾಗೆಲ್ಲ ಮೀನ್ ಗೀನೆಲ್ಲ ಜೋರ್ ಜೋರಾಗೆ ತೊಳಿತಿದ್ಯೋ? ಆ ಎಂತ ತಗೊಂಡಿದ್ದೇನ ಮೀನ್ನ? ಯಾರು ಬಂದಿದ್ರು?
ಎಲ್ಲ ಗೌಡ್ರೆ, ಆ, ಬರ್ರಿ ಸುಮ್ಕೆ, ಯಾರ್ ತಗೊಂಬರ್ತಾರೆ? ನಾನೇ ಇಲ್ಲೇ ನಾನು ಶಂಕರಪ್ಪ ಹೋಗ್ಬಿಟ್ಟು ಅಲ್ಲೊಂದ್ ಕಟ್ಟೆಲ್ಲಿ ಇತ್ತು ಕಣ್ರಿ ಗೌಡ್ರೆ, ಒಂದೊಂದು ಎರಡೆರಡ್ ಮೂರ್ ಮೂರ್ ಕೆಜಿ ಇದ್ದು ಹೋಗಿ ಗಾಣ ಹಾಕಿ ಇಟ್ಕೊಂಬಂದು ಕಣ್ರಿ ಗೌಡ್ರೆ.
ಅಲ್ಲ ರಂಗಪ್ಪ, ಅದ್ಯಾವಲ ಅಂತ ಕಟ್ಟೆ ನಮ್ಗೆ ಗೊತ್ತಿಲ್ದಿರೋದು? ಆ ಆ, ಇನ್ನೇನು ಎಲ್ಲ ಕಟ್ಟೆಲ್ಲೂ ನೀರೆಲ್ಲ ಕಡಿಮೆ ಆಗ್ತಾ ಬಂದೈತಪ್ಪ. ಇನ್ನೇನು ಬೇಸಿಗೆ ಬೇರೆ ಶುರು ಆಯ್ತು, ಅದಕ್ಕೂ ಅದಕ್ಕೂ ಅಂತದ್ರಲ್ಲಿ ಅದ್ಯಾವ ಕಟ್ಟೆಲ್ ಹೋಗಿ ಇಟ್ಕೊಂಬಂದ್ರು ಗೊತ್ತಾಗ್ತಿಲ್ಲಪ್ಪ ನನಗೆ. ನಮ್ಗೂ ಹೇಳಿದ್ರು ಅಲ್ಲ, ಇಲ್ಲ ಅಂದ್ರೆ ನಮ್ ಜೊ ಜೊತೆ ಕರ್ಕೊಂಡು ಹೋಗಿದ್ರೆ ನಾವು ಬರ್ತಿದ್ದಲ್ಲ, ಅಲ್ಲ ಬಿಟ್ಟೆ ಹೋಗಿದ್ಯಾ ನೀನು, ಲೆಕ್ಕ ಹಾಕು. ನೀನು ಶಂಕರಪ್ಪ ಇದೀರಲ್ಲ, ಆ ಬಲು ಇದೀರ ಕಣ್ರಪ್ಪ.
ರೀ ಗೌಡ್ರೆ, ಸುಮ್ಮಕ್ ಬರ್ರಿ. ಆಹಾ, ನೀವು ಮೀನ್ ಹಿಡಿಯಕ್ ಬರ್ತೀರನ್ರಿ ನಮ್ ಜೊತೆ? ಆ ಸುಮ್ಮಕ್ ಬರ್ರಿ, ಸುಮ್ನೆ ಯಾರೇನಾರು ಸುಳ್ಳು ಸುಳ್ಳೆ ಹೇಳ್ಬೇಡ್ರಿ ನೀವು.
ಏಯ್ ರಂಗಪ್ಪ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಹಂಗಾರೆ ನನಗೆ ಮೀನ್ ಹಿಡಿಯಕ್ ಬರಲ್ಲ ಅನ್ಕೊಂಡಿದ್ಯಾ ನೀನು? ಆ ನಾವೆಲ್ಲ ಚಿಕ್ಕವರಿದ್ದಾಗ ಸ್ಕೂಲ್ ಮೇಯ್ಸಕ್ಕೆಲ್ಲ ಹೋಗ್ತಿದ್ ನೋಡು, ಅವಾಗೆಲ್ಲ ಗಾಣ ತಗೊಂಡ್ಬಿಟ್ಟು ಮೀನ್ ಹಿಡಿತಿರಲ್ವೇನಾ? ಆ ನಿಮ್ಕಿಂತ ಒಂದೊಂದ್ ಎರಡ್ ಎರಡ್ ಮೂರ್ ಮೂರು ಜಾಸ್ತಿನೇ ಹಿಡಿತಿದ್ದೆ ಕಣ ನಾನು. ಆ ನನಗೂ ಒಂದ್ ಮಾತು ಹೇಳ್ಬೇಕಿತ್ತು, ನಾನು ಬರ್ತಿದ್ದೆ.
ಆ ಗೌಡ್ರೆ, ಆ, ನೀವ್ ಬರ್ತೀನಂದಿದ್ರೆ ಬೇಕಾದ್ರೆ ಕರ್ಕೊಂಡ್ ಹೋಗ್ತಿದ್ದು ಕಣ್ರಿ ಗೌಡ್ರೆ. ಆ ನಿಮ್ಗೆ ಏನೇನೇ ಕೆ ಮಾಡೋದಕ್ಕೆ ಬದುಕುಗಳು ಬೇಕಾದಷ್ಟು ಇರುತ್ತೆ, ಒಂದ್ಗಳಿಗೆ ಪುರ್ಸತ್ತಿರಲ್ಲ ಏನಿಲ್ಲ. ಆ ದುಡ್ಡು ಕೊಟ್ಟು ತಗಡದಲ್ಲೇ ನೀವು ನಮ್ ಜೊತೆ ಎಲ್ಲ ಮೀನ್ ಹಿಡಿಯಕ್ ಬರ್ತೀರನ್ರಿ ಗೌಡ್ರೆ? ಇದೊಳ್ಳೆ ಸರಿ ಆಗೋಯ್ತು, ಹೆಂಗ್ ಮಾತಾಡ್ತೀರಾ ನೋಡ್ರಿ ನೀವು. ನೀವ್ ಬರ್ತೀನಂತ ಗೊತ್ತಿದ್ರೆ ಬೇಕಾದ್ರೆ ಕರ್ಕೊಂಡ್ ಹೋಗ್ತಿದ್ರಿ ಕಣ್ರಿ ಗೌಡ್ರೆ.
ಆದ್ರೂನು ರಂಗಪ್ಪ, ಆ, ನಾಟಿ ಮೀನು ನಾಟಿ ಮೀನೇ ಕಣ, ನೀನ್ ಏನಾರ ತಿಳ್ಕ. ಆ ನಾವ್ ಹಿಡ್ಕೊಂಬಂದ್ ತಿನ್ನೋದ್ ಮೀನ್ ಇರುತ್ ನೋಡು, ಅದ್ರ ರುಚಿನೇ ಬೇರೆ. ಆ ಹಳೆದೆಲ್ಲ ಮರ್ತ ನೆನಪ್ ಬಂದ್ಬಿಡುತ್ ಕಣ, ನೀನ್ ಏನಾರ ತಿಳ್ಕ. ನಾವೆಲ್ಲ ಚಿಕ್ಕವರಿದ್ದಾಗ ಹಸ್ಗುಳ್ ಮೇಯ್ಸಕ್ ಹೋಗ್ತಿರುವಾಗ ಆ ಮೀನು ಗಾಣದಲ್ಲಿ ಇಟ್ಕೊಂಡ್ ಹೋಗ್ಬಿಟ್ಟು ಮೀನ್ ಇಟ್ಕೊಂಡ್ ಬರ್ತಿದ್ದು, ಇವೆಲ್ಲ ನೆನಪು ಕಣ ಅಲ್ವಾ?
ಹ್ಞೂ ಕಣ್ರಿ ಗೌಡ್ರೆ, ಅವೆಲ್ಲ ಹಳೆ ನೆನಪುಗಳು ಬಿಡ್ರಿ. ನಮ್ಮ ಅಪ್ಪಯ್ಯ ಇದ್ದಾಗಂತೂನು ಅಯ್ಯೋ ಎರಡ್ ವಾರಕ್ಕೆ ಎರಡ್ ಮೂರ್ ದಿವಸ ನಮ್ಮ ಮನೇಲಿ ಬರೀ ಮೀನಿನ ಹುಳಿನೇ ಜಾಸ್ತಿ. ಹ್ಮ್ ಅವಾಗ ಹಂಗ್ ಮಳೆ ಬರ್ತಿತ್ತು, ಮೀನುಗಳು ಇದ್ದು. ಇವಾಗ ಹಂಗಲ್ಲ ಕಣ್ರಿ ಗೌಡ್ರೆ. ಆ ಇವಾಗ ಏನ ನನ್ಗೂನು ವಯಸ್ಸಾಯ್ತು, ನಾನೇನ್ ಜಾಸ್ತಿ ಹೋಗಕ್ ಹೋಗಲ್ಲ. ಇವ್ ನಮ್ ಶಂಕರಪ್ಪ ಹೇಳ್ದ ಅಂತ ಹೋದೆ, ಇಲ್ಲ ಅಂದ್ರೆ ನಾನೆಲ್ರಿ ಹೋಗ್ತಿದ್ದೆ ಗೌಡ್ರೆ. ಇನ್ ಮುಗಿತೀನಿ, ಯಾವತ್ತು ಏನು ಹೋಗಕ್ ಹೋಗಲ್ಲ, ಆಗಲ್ ಕಣ್ರಿ ಗೌಡ್ರೆ. ಮೊದ್ಲಂಗೆ ಆ, ಮೊದ್ಲಂದ್ರೆ ಒಂದ್ ಸ್ವಲ್ಪ ವಯಸ್ಸಿತ್ತು, ಶಕ್ತಿ ಇತ್ತು ದೇಹದಲ್ಲಿ, ಏನಾರ ಒಂದ್ ಮಾಡ್ಬೋದಿತ್ತು. ಇವಾಗ ಆಗಲ್ ಕಣ್ರಿ ಗೌಡ್ರೆ, ಶಕ್ತಿ ಇಲ್ಲ ನೋಡ್ರಿ, ಸುಸ್ತಾಗ್ಬಿಡ್ತೀವಿ. ಇರ್ಲಿ ಕಣ್ರಿ ಗೌಡ್ರೆ, ಏನ್ ಸಮಾಚಾರ ಹಿಂಗೆ ಇಷ್ಟ್ ದೂರ ಮಂತವೆಲ್ಲ ಹುಡ್ಕೊಂಡ್ ಬಂದ್ಬಿಟ್ಟಿದಿರಲ್ಲ, ಏನಂತ ಗೊತ್ತಾಗ್ಲಿಲ್ಲ ವಿಚಾರ.
ಏನು ವಿಚಾರ ಏನ್ ಮಾತಾಡಕ್ಕೇನ್ ಬಂದಿಲ್ಲ ಕಣಪ್ಪ, ಏನ್ ಮಾಡ್ತೀಯ? ಆ, ಹಿಂಗೇನೆ ಮನೆ ಮುಂದ್ಲಾಸನೆ ಹೋಗ್ತಿದ್ದೆ, ತೋಟದ ಹತ್ರ ಹೋಗ್ಬೇಕಲ್ಲ ಇನ್ನ ಇಲ್ಲ ಸನೆ. ನೀನು ಮೀನ್ ತೊಳಿತಿದ್ದಿದ್ ನೋಡ್ದಲ್ಲ, ಇದೇನಿದು ಮೀನ್ನವನು ಯಾರು ಬಂದಿಲ್ಲ ಏನಿಲ್ಲ, ಏನ್ ರಂಗಪ್ಪ ಏನಾರ ಮೀನ್ ಗೀನ್ ಇಟ್ಕೊಂಬರಕ್ ಹೋಗಿದ್ನೋ ಏನೋ ಅಂತ ಕೇಳ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬೆಳಗ್ಗಿಂದ ಬೇರೆ ಕಾಣಿಸ್ಕೊಳ್ಳಿಲ್ವಲ್ಲ ಎಲ್ಲೋ ಅಂಗಡಿ ತಾವ ಎಲ್ಲನೂ, ಅದಕ್ಕೆ ಆ ಬಂದ್ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದೆ ಕಣಪ್ಪ.
ಗೌಡ್ರೆ, ಇನ್ನೇನು ತೋಟದ ಹೋಗಿದ್ದೆ, ಅಲ್ಲಿಂದ ಬಂದಿದ್ದೇನೆ. ನೀವು ಶಂಕರಪ್ಪ ಅರ್ಜೆಂಟ್ ಮಾಡ್ದ ಅಂತ ಹೋಗಿ ಮೀನ್ ಇಟ್ಕೊಂಬರಕ್ ಹೋಗಿದ್ದೆ. ಇನ್ನೇನು ಆ, ಆಮೇಕಿಂದ ಸಿಗ್ತೀನಿ ತಾಳ್ರಿ. ಇನ್ನೇನು ಡೈರಿ ತಾವೋ ಎಲ್ಲಾರನ ಹಾಲಾಕಕ್ ಬರ್ತೀನಿ ನೋಡ್ರಿ. ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡ್ ಬಂದ್ರೆ ಆಗುತ್ತೆ, ಬರ್ತೀನಿ ತಾಳ್ರಿ. ಹ್ಮ್, ನಡೀರಿ ಗೌಡ್ರೆ, ಅಪರೂಪಕ್ಕೆ ಬಂದಿದ್ದೀರಾ, ನಡ್ರಿ. ಟೀ ಕಾಸು ಕೊಡ್ತಾಳ ನಮ್ಮ ಹುಡುಗಿ ಸರೋಜಮ್ಮ, ಆ, ಟೀ ಕುಡ್ಕೊಂಡು ಹೋಗಿರಂತೆ ನಡ್ರಿ. ಪಾಪ ಕೊಡಗ, ಗೌಡ್ರು ಬಂದಾರೆ ಟೀ ಕಾಸು ಕೊಡ್ಬೇಕಂತ ಅಮ್ಮ ಹಿಂಗ್ ಹೇಳುವವ್ರು.
ಏ ಬೇಡ ಕಣ ರಂಗಪ್ಪ, ಇವಾಗ ನಾನು ಟೀಗಿ ಎಲ್ಲ ಕುಡಿಯೋದ್ ಬಿಟ್ಬಿಟ್ಟಿದ್ದೀನಿ ಕಣಪ್ಪ. ಯಾಕ ನನಗೂ ಒಂದ್ ಸ್ವಲ್ಪ ಆರೋಗ್ಯದ ಸಮಸ್ಯೆ, ಅದಕ್ಕೆ ಆ, ಜಾಸ್ತಿ ಹೊತ್ತೇನ್ ಟೀ ಕುಡಿತಿಲ್ಲ. ದಿವ್ಸಕ್ಕೆ ಒಂದ್ಸಲಿನೂ ಅಷ್ಟೇ, ಆ, ಯಾವ್ದಾರ ಒಂದ್ ಟೈಮ್ ಒಂದ್ಸಲಿ ಕುಡಿತಿದ್ದೀನಿ ಬಿಟ್ರೆ ಜಾಸ್ತಿ ನಾನು ಟೀಗಿ ಏನು ಕುಡಿಯಕ್ ಹೋಗ್ತಿಲ್ಲ. ನೋಡೋಣಂತೆ ತಾ, ಆಮೇಕಿಂದ ಬೇಕಾದ್ರೆ ಸಿಗ್ತೀನಿ ನಾನು ಡೈರಿ ತಾವ ಮಾತಾಡೋಣಂತೆ. ಬರೋದೇನಪ್ಪ, ನನಗೆ ಗೊತ್ತಾಯ್ತು.
ಕಣ್ರಿ ಗೌಡ್ರೆ, ಆಯ್ತು ಹೋಗ್ ಬರ್ರಿ.